Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಿನ್ನಿನ ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗಿರ್ತದ ವಾಸ್ಕೋದ. ಅದೇ ರೀತಿ ಇವತ್ತು ಶ್ರಾವಣ ಮಾಸದಲ್ಲಿ ಬರುವಂಥ ಅಂಗಾರಿಕ ಸಂಕಷ್ಟಿ ಈ ವರ್ಷದಾಗ 2 ಸಲ ಬಂದಿರ್ತೈತಿ. ಹಾಗಾಗಿ ನಾವು ಯಾರೇ ಒಂದು ಸಂಕಷ್ಟಿ ಉಪವಾಸ ಆಗಲಿ ಅಥವಾ ಸಂಕಷ್ಟಿ ವ್ರತವನ್ನು ಆಚರಣೆ ಮಾಡ್ಬೇಕು, ನಾವೆಲ್ಲರೂ ಈ ಅಂಗಾರಿಕ ಸಂಕಷ್ಟಿಗೋಸ್ಕರ ವೇಟ್ ಮಾಡ್ತಾ ಇರ್ತೇವೆ. ಯಾಕಂದ್ರೆ ನಮ್ಮ ಅಂಗಾರಿಕ ಸಂಕಷ್ಟಿ ಯಾವಾಗ ಕೆಲವೊಂದು ಸಲ ನಾವು ಯಾವುದೇ ಕಾರಣಾಂತರಗಳಿಂದ ಸಂಕಷ್ಟಿ ಮುರಿದಿತ್ತು ಅಥವಾ ಸಂಕಷ್ಟಿ ನಮ್ಮ ಕಡೆಯಿಂದ ಮಾಡೋಕ್ಕಾಗೋಲ್ಲ, ಆವಾಗ ನಾವು ಹೊಸವಾಗಿ ಆರಂಭ ಮಾಡಬೇಕಾದ್ರೆ ಈ ಅಂಗಾರಿಕ ಸಂಕಷ್ಟದಿಂದನ ಆರಂಭ ಮಾಡ್ಬೇಕು. ಅದೇ ರೀತಿ ನಮ್ಮ ಜೀವನದಾಗ ಇರುವಂಥ ಸಮಸ್ಯೆಗಳು ಯಾವುದೇ ರೀತಿ ಒಂದು ಎಷ್ಟೇ ಕಠಿಣ ಸಮಸ್ಯೆಯಾಗಿರಲಿ, ಗಣಪತಿ ಸಂಕಟ ಮೋಚನ ಸೇವೆಯನ್ನು ಈ ಅಂಗಾರಿಕ ಸಂಕಷ್ಟಿ ದಿನದಿಂದ ಕೂಡ ನಾವು ಆರಂಭ ಮಾಡ್ಬೋದು. ಇದನ್ನು 121 ದಿನ ಮಾಡೋದೈತೆ ಅಂದ್ರೆ 3 ತಿಂಗಳ 3.5 ತಿಂಗಳು ಈ ರೀತಿ ಆಗಿರ್ತೈತಿ. ಆವಾಗ ನಾವು 121 ದಿನ ಈ ಸೇವೆಯನ್ನು ಮಾಡೋದ್ರೀತಿ ಎಷ್ಟೇ ಕಠಿಣ ನಮ್ಮ ಸಮಸ್ಯೆ ಇರಲಿ, ಗಣಪತಿ ಅಂದ್ರೆ ವಿಘ್ನಹರ್ತ. ನಾವು ಯಾವುದೇ ಒಂದು ಸೇವೆ ಆಗಲಿ ಯಾವುದೇ ಒಂದು ಶುಭಾರಂಭ ಆಗಲಿ ಮೊದಲನೇದಾಗಿ ಗಣಪತಿ ಪೂಜೆ ಮಾಡಿ ಆ ಸೇವೆಗೆ ಆ ಪೂಜೆಗೆ ಆ ಶುಭಾರಂಭಕ್ಕೆ ನಾವು ಆರಂಭ ಮಾಡ್ತೇವೆ. ಅದೇ ರೀತಿ ನಮ್ಮ ಜೀವನದಾಗಿರುವಂಥ ಅತ್ಯಂತ ಕಠಿಣ ಸಮಸ್ಯೆ ಆಗಲಿ, ಸಂತತಿ ಆಗಲಿ, ಶಿಕ್ಷಣ ಆಗಲಿ, ಉದ್ಯೋಗ ಸಮಸ್ಯೆ ಆಗಲಿ, ಅಥವಾ ಯಾವುದೋ ಕೋರ್ಟ್ ಕಚೇರಿ ಕೇಸ್ ಸಮಸ್ಯೆ ಆಗಲಿ, ಅದೆಲ್ಲ ನಮ್ಮ ಜೀವನದಾಗ ನಡೀಕತ್ತಿದ್ದು ಅಂದ್ರೆ ಈ ಸಂಕಟ ಮೋಚನೆ ಸೇವೆಯನ್ನು ನೀವು ನಾಳಿಂದ ಆರಂಭ ಮಾಡಿರಿ. ಮೊದಲನೇದಾಗಿ ನಾಳಿನ ದಿನ ನಾವು ಎಲ್ಲರೂ ಸಂಕಷ್ಟಿ, ಯಾರ್ಯಾರಿಗೆ ಸಂಕಷ್ಟಿ ಚತುರ್ಥಿ ಉಪವಾಸ ಮಾಡೋಕ್ಕಾಗ್ತೈತೆ ಅವರೆಲ್ಲರೂ ಕೂಡ ಉಪವಾಸವನ್ನು ಮಾಡ್ಬೋದು. ಆನಂತರ ಬೆಳಗ್ಗೆ ಎಲ್ಲ ನಮ್ಮ ಶುಚಿರ್ಭೂತವಾಗಿ ನಮ್ಮ ಸುತ್ತಮುತ್ತ ಇರುವಂಥ ಗಣಪತಿ ದೇವಾಲಯಕ್ಕೆ ಹೋಗಿ ನಮ್ಗೆ ಅಲ್ಲಿ ಈ ಸೇವೆಯ ಶುರು ಅಂದ್ರೆ ಆರಂಭ ಮಾಡೋದೈತಿ. ಮೊದಲನೇದಾಗಿ ನಮ್ಗೆ ಗಣಪತಿ ಮಂದಿರಕ್ಕೆ ಹೋಗುವಾಗ ಏನೇನು ಸಾಹಿತ್ಯಗಳನ್ನ ಒಯ್ಬೇಕಂದ್ರೆ ನೋಡ್ರಿ, ನಾವು ನಾಳಿನ ದಿನ ನಾವು ಗಣಪತಿ ಮಂದಿರಕ್ಕೆ ಹೋಗುವಾಗ ಒಂದು ತೆಂಗಿನಕಾಯಿ, ಶ್ರೀಫಳ ಅಂತ ಏನು ಕರಿತೀವಿ, ಅದ್ರ ಜೊತೆಗೆ ಎಲೆ ಅಡಿಕೆ, ಅದ್ರ ಮ್ಯಾಗ 1 ರೂಪಾಯಿ ನಾಣ್ಯ, ಅದ್ರ ಜೊತೆಗೆ ಒಂದು ದಾಳಿಂಬೆ ಹಣ್ಣು, ಅದ್ರ ಜೊತೆಗೆ 21 ಗರಿಕೆಯ, ಆಮೇಲೆ ಒಂದು ಅಥವಾ ಎರಡು ನಿಮ್ಮ ಕಡೆ ಒಂದು ಕೊಬ್ಬರಿ ಬಕ್ಲ, ಅದ್ರಾಗ ಬೆಲ್ಲದ ತುಂಡನ್ನು ಹಾಕಬೇಕು. ಅದ್ರ ಜೊತೆಗೆ ಕೆಂಪು ದಾಸವಾಳ ಹೂವನ್ನು ನಾವು ಇಷ್ಟನ್ನು ಗಣಪತಿ ಗುಡಿಯಾಗ ಗಣೇಶನ ಮಂದಿರದಾಗ ಅರ್ಪಣೆ ಮಾಡಿ ನಮ್ಗೆ ನಮ್ಮ ಏನು ನಮ್ಮ ಮನೋಕಾಮನೆ ಇರ್ತೈತೆ ಅಥವಾ ಯಾವುದಕ್ಕೋಸ್ಕರ ನಾವು ಈ ಸೇವೆಯನ್ನು ಮಾಡ್ಕೋದೇವಲ್ಲ ಅಲ್ಲಿ ನಮ್ಗೆ ಗಣಪತಿ ಮುಂದೆ ಅದನ್ನೆಲ್ಲ ಅರ್ಪಣೆ ಮಾಡಿ ಆ ಒಂದು ನಮ್ಮ ಸಮಸ್ಯೆ ಏನಿರ್ತೈತೆ ಅದನ್ನು ಹೇಳಿ ಇವತ್ತಿಂದ ನಾ ಈ ಸೇವೆಯನ್ನು ಆರಂಭ ಮಾಡ್ಕೋದ್ರು, ಈ ಸೇವೆಯನ್ನು ನೀ ನನ್ನ ಕಡೆಯಿಂದ ಪೂರ್ಣ ಮಾಡ್ಕೋ ಅಂತೇಳಿ ನಮ್ಗೆ ಅಲ್ಲಿ ಅದು ಒಂದು ಏನು ಸಂಕಲ್ಪ ಇರ್ತಿಲ್ಲ ಅಲ್ಲಿ ಮಾಡಿ ಮೊದಲನೇ ಒಂದು ಜಪ ಏನಿರ್ತಿಲ್ಲ ಅದನ್ನು ನಾವು ಅಲ್ಲೇ ಮಾಡ್ಬೇಕು. ಅತ್ಯಂತ ಸರಳ ಎರಡೇ ಲೈನ್ದ ಒಂದು ಮಂತ್ರ ಐತಿ. ಆ ಮಂತ್ರವನ್ನು ಪ್ರತಿದಿನ ನಾವು 121 ಸಲ 121 ದಿನ ಮಾಡೋದೈತಿ. ಪ್ರತಿದಿನ 121 ಸಲ ಪಠಣೆ ಮಾಡೋದೈತಿ. ಆನಂತರ ಎಷ್ಟು ದಿನ ಮಾಡೋದೈತಿ ಅಂದ್ರೆ 120 ದಿನ ಮಾಡೋದೈತಿ. ಆ ಮಂತ್ರ ಹೇಳ್ತೇನೆ ನೋಡ್ರಿ.
ಮಂಗಲಮೂರ್ತೆ ವಿಘ್ನಹರ ದುರಿತನಾಶನ ಕೃಪಾಕರ ಈ ಮಂತ್ರವನ್ನು 121 ಸಲ ನಮ್ಗೆ ಪ್ರತಿದಿನ ನಮ್ಮ ಸಂಕಲ್ಪ ಗಣಪತಿ ಗುಡಿಯಾಗ ಹೋಗಿ ನಾವು ಯಾವಾಗ ಈ ಎಲ್ಲ ಸಾಹಿತ್ಯಗಳನ್ನ ಪೂಜಾ ಸಾಮಾನುಗಳು ಕೊಟ್ಟು ಸಂಕಲ್ಪ ಮಾಡಿ ಬರ್ತೇವಲ್ಲ, ಮೊದಲನೇ ಮಂತ್ರದ 121 ಸಲ ಆಗಲಿ 11 ಸಲ ಆಗಲಿ ಉಳಿದ ಮಂತ್ರ ನೀವು ಮನ್ಯಾಗ ಮಾಡ್ರಿ ನಡ್ತೈತಿ. ಅದರ ಶುರುವಾತ್ ಅಥವಾ ಆರಂಭ ನಾವು ಎಲ್ಲಿ ಮಾಡೋದೈತೆ ಅಂದ್ರೆ ಗಣೇಶನ ಗುಡಿಯಾಗ ಮಾಡೋದೈತಿ. ಆ ಮಂತ್ರನ ರೆಸ್ಟ್ರಿಕ್ಷನ್ ಹಾಕಿರ್ತೇನೆ ಅಥವಾ ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿರ್ತೇನೆ. ನೀವು ಯಾರೇ ಆಗಿರಲಿ, ನೀವು ಏನು ನಾನು ಎಷ್ಟೋ ಒಂದು ಕಮೆಂಟ್ ಹಾಕ್ತಾರೆ, ಜಾಬ್ ಹಾಕತ್ತಿಲ್ಲ ಅಥವಾ ಮನಿ ಹಾಕತ್ತಿಲ್ಲ, ಏನೋ ಒಂದು ನಮ್ಮ ಕೆಲಸ ಅಡೆತಡೆಗಳು ಬರ್ತವೆ. ಪ್ರತಿಯೊಬ್ಬರು ಕೂಡ ಈ ಗಂಡ್ಮಕ್ಳು ಹೆಣ್ಮಕ್ಳು ಅಂತಿಲ್ಲ, ಯಾರು ಬೇಕಾದ್ರೂ ಕೂಡ ಈ ಸೇವೆಯನ್ನು ಆರಂಭ ಮಾಡ್ಬೋದು. ನಾಳಿನ ದಿನ ಈ ಸೇವೆಯನ್ನು ಆರಂಭ ಮಾಡಿರಿ. ಅದ್ರ ಜೊತೆಗೆ ನಮ್ಗೆ ಯಾವುದೇ ಒಂದು ಅಡಚಣೆ ಬಂದು ಅಂದ್ರೆ ನೀವು ಆ 5 ದಿನ ಸ್ಕಿಪ್ ಮಾಡಿ ಮತ್ತೆ ನೆಕ್ಸ್ಟ್ ಆ ಸೇವೆಯನ್ನು ಕಂಟಿನ್ಯೂ ಮಾಡ್ಬೋದು. ಇನ್ನು ಸೂತಕದ ಬತ್ತಂದ್ರೆ ಆ ಸೇವೆ ಅಲ್ಲಿಗೆ ಮುಗಿತೈತಿ. ನೆಕ್ಸ್ಟ್ ನಾವು ಬರುವಂಥ ಸಂಕಷ್ಟಿ ಚತುರ್ಥಿಯಿಂದ ಅಥವಾ ಯಾವುದೇ ಒಂದು ಮಂಗಳವಾರದಿಂದ ನಾವು ಈ ಸೇವೆಯನ್ನು ಆರಂಭ ಮಾಡ್ಬೋದು. ಅತ್ಯಂತ ಸರಳ ಸೇವೆ ಐತಿ. ಈ ಸೇವೆ ಜೊತೆಗೆ ನಮ್ಗೆ ಸಾಧ್ಯವಾದ್ರೆ 2 ಅಥವಾ 3 ಗುರುಚರಿತ್ರೆ ಪಾರಾಯಣ ಮಾಡಬೇಕು. ಮತ್ತು ಪ್ರತಿದಿನ 11 ಸಲ ಘೋರಕೋಷ್ಟೋತ್ತರ ಸ್ತೋತ್ರದ ಪಠನೆ ಅಥವಾ ಶ್ರವಣ ಮಾಡ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರು ಈ ಕೆಲಸದಾಗ ಬ್ಯುಸಿ ಇರ್ತಾರೆ, ಪ್ರತಿಯೊಬ್ಬರು ತಮ್ಮದೇ ಆದ ಜವಾಬ್ದಾರಿ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನಮ್ಗೆ ಕೂತು ಒಂದು ತಾಸುಗಟ್ಟಲೆ ಸೇವೆ ಮಾಡ್ಕಂತೂ ಆಗೋಲ್ಲ. ಆದರೆ ಈ ಮಂತ್ರ ಅತ್ಯಂತ ಸರಳ ಮಂತ್ರ ಐತಿ. ಇದನ್ನು ನೀವು ಭಾಳ ಅಂದ್ರೆ 15ರಿಂದ 20 ನಿಮಿಷ ಒಳಗೆ ಈ ಸೇವಾ ನಮ್ದು ಮುಗಿತೈತಿ. ಅದ್ರ ಜೊತೆಗೆ ನೀವು ಶ್ರವಣ ಮಾಡಿರಿ, ಘೋರಕಷ್ಟೋತ್ತರ ಸ್ತೋತ್ರದ ಶ್ರವಣ ಮಾಡಿರಿ ಅಥವಾ ಪಠನೆ ಸಾಧ್ಯ ಆದ್ರೆ ಪಠನೆ ಕೂಡ ಅದನ್ನು ಮಾಡ್ಬೋದು. ಘೋರಕಷ್ಟೋತ್ತರ ಸ್ತೋತ್ರ ಅತ್ಯಂತ ಪ್ರಭಾವಿ ಸೇವೆ ಐತಿ. ಆ ಸೇವೆ ಅದ್ರ ಜೊತೆಗೆ ಅದನ್ನು ನಮ್ಗೆ ಸೇವೆ ಐತಿ ಮಾಡೋದೈತಿ. ಅದ್ರ ಜೊತೆಗೆ ನಮ್ಗೆ ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಕೂಡ ಮಾಡೋದೈತಿ. ಇದು ಅತ್ಯಂತ ಪ್ರಭಾವಿ ಸೇವೆ ಐತಿ. ಸಾಕ್ಷಾತ್ ಗುರುಮೌಲ್ಯವರು ನೀಡಿದಂಥ ಸೇವೆ ಐತಿ. ನಾವು ಎಷ್ಟೋ ಸಲ ಸ್ವಾಮಿ ಸಮರ್ಥವ್ರ ಕೇಂದ್ರದಾಗ ಹೋಗಿ ಪ್ರಶ್ನೋತ್ತರ ಮಾಡಿದಾಗ ಪ್ರತಿ ಒಂದು ಎಷ್ಟೇ ಒಂದು ಕಠಿಣ ಸಮಸ್ಯೆ ಇರಲಿ ಅದ್ರ ಮ್ಯಾಗ ಉಪಾಯವಾಗಿ ಅಥವಾ ಕೆಲವೊಂದು ಜನ ಈ ಸೇವೆಯನ್ನು ಮಾಡಿ ತಮ್ಮ ಅನುಭವವನ್ನು ಕೂಡ ಶೇರ್ ಮಾಡ್ಕೊಂಡಾರ. ಹಾಗಾಗಿ ನೀವು ಕೂಡ ಯಾರೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ ಸೇವೆಯನ್ನು ನೀವು ಮಾಡಿರಿ. ಅಥವಾ ನಿಮ್ಮ ಸಮಸ್ಯೆ ನಿಮ್ಮ ಸುತ್ತಮುತ್ತ ಇರುವಂಥ ಯಾರೇ ಫ್ರೆಂಡ್ಸ್ ಆಗಲಿ ರಿಲೇಟಿವ್ ಅವ್ರು ಒಂದು ಸಮಸ್ಯೆ ಇತ್ತಂದ್ರೆ ಅವ್ರಿಗೂ ಕೂಡ ಈ ಒಂದು ಸೇವೆಯ ಬಗ್ಗೆ ತಿಳಿಸ್ರಿ ಅನ್ಕೋತ ಇವತ್ತಿನ ಈ ಸೇವೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊತಾನೆ. ಅದ್ರ ಜೊತೆಗೆ ಸ್ವಾಮಿ ಸೇವೆಯನ್ನು ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.